ಕಲ್ಬುರ್ಗಿ ಯಾದಗಿರಿ ಡಿಸಿಸಿ ಬ್ಯಾಂಕಿನ 2025-30 ಸಾಲಿನ 5 ವರ್ಷ ಅವಧಿಗೆ ಸಿ ವರ್ಗದಿಂದ ಪಟ್ಟಣ ಸಹಕಾರ ಬ್ಯಾಂಕಿನಿಂದ ಶ್ರೀ ಸೋಮಶೇಖರ್ ಗೋನಾಯಕ್ ಹಾಗೂ ಗುರುನಾಥ್ ರೆಡ್ಡಿ ಪಾಟೀಲ್ ಶಹಪುರ್ ಮತಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಶೋಕ್ ಸಾವಳೇಶ್ವರ್, ಸಿದ್ದರಾಮ್ ರೆಡ್ಡಿ ಕವಲೂರ್, ಬಸವರಾಜ್ ಚಿಂಚೋಳಿ, ಕಾಂಗ್ರೆಸ್ ಪಕ್ಷದ ಯುವ ಅಧ್ಯಕ್ಷರಾದ ಶಕೀಲ್ ಸರಡಗಿ, ಚೈತನ್ ಗೋ ನಾಯಕ್, ಭವಾನಿ ಶ್ರೀಧರ್, ಶರ್ಪುದ್ದೀನ್ ಇನ್ನಿತರು ಉಪಸ್ಥಿತರಿದ್ದರು.
ಕಲ್ಬುರ್ಗಿ ಯಾದಗಿರಿ ಡಿಸಿಸಿ ಬ್ಯಾಂಕಿನ 2025-30ನೇ ಸಾಲಿನ 5 ವರ್ಷದ ಅವಧಿಗೆ ನಾನು ಸಿ ವರ್ಗದಿಂದ ಪಟ್ಟಣ ಸಹಕಾರ ಬ್ಯಾಂಕಿನಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಪಕ್ಕದಲ್ಲಿದ್ದಂಥ ಗುರುನಾಥ್ ರೆಡ್ಡಿ ಪಾಟೀಲ್ ಅವರು ಕೂಡ ಶಾಪುರ ಮತಕ್ಷೇತ್ರದಿಂದ ಅವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈಗಾಗಲೇ ಅಶೋಕ್ ಸಾವಳೇಶ್ವರ್ ಅವರು, ನಮ್ಮ ಸಿದ್ದರಾಮ ರೆಡ್ಡಿ ಕೌಳೂರವರು, ಇಲ್ಲಿದ್ದಂಥ ಬಸವರಾಜ್ ಚಿಂಚೋಳಿ ಅವರು ಇನ್ನೂ ಸ್ಪರ್ಧೆಯಲ್ಲಿದ್ದಾರೆ. ಖಂಡಿತ ನಾವು ಮತ್ತೆ ಡಿಸಿಸಿ ಬ್ಯಾಂಕಿನಲ್ಲಿ ನಮ್ಮದೇ ಪಕ್ಷದ ಬೆಂಬಲಿಗರು ಆಯ್ಕೆ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ನಾವು ಯಾವುದು ಬ್ಯಾಂಕು ಹಳಿ ತಪ್ಪಿದ ಬ್ಯಾಂಕನ್ನು ಸರಿದಾರಿಗೆ ತಂದಿದ್ದೆವು, ಅದನ್ನು ಮತ್ತೆ ಉನ್ನತೀಕರಣಕ್ಕೆ ನಮ್ಮ ಸರ್ಕಾರ, ನಮ್ಮ ಮಂತ್ರಿಗಳು, ನಮ್ಮ ಶಾಸಕರು ನಾವೆಲ್ಲ ಕೂಡಿ ಅದನ್ನು ಸರಿದಾರಿಗೆ ತರ್ತೇವೆ ಅನ್ನತಕ್ಕಂಥ ವಿಶ್ವಾಸ ನಮಗಿದೆ. ನಾವು ಈಗಾಗಲೇ ಹಾಕೊಂಡಂಥ ಕಳೆದ 2 ವರ್ಷದ ಹಿಂದೆ ನಾವು ಈ ಬ್ಯಾಂಕನ್ನು ಯಾವ ರೀತಿ ವ್ಯವಸ್ಥಿತವಾಗಿ ಮುಂದೆ ತರಬೇಕು ಅನ್ನೋ ವಿಚಾರದಿಂದ ಆಡಳಿತ ಮಂಡಳಿ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಅದರ ಪರಿಣಾಮವಾಗಿ ನಾವು ಇವತ್ತು ಬ್ಯಾಂಕು ನಾವು ಒಂದು ಸ್ಥಾನಕ್ಕೆ ಬಂದಿದ್ದೇವೆ. ಈಗಾಗಲೇ ತಮಗೆ ಗೊತ್ತಿರುವಂತೆ ಕಲ್ಬುರ್ಗಿ ಯಾದಗಿರಿ ಡಿಸಿಸಿ ಬ್ಯಾಂಕ್ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿದೆ. ಈಗ ಕಳೆದ ಸತತ 2 ವರ್ಷಗಳಿಂದ 3 ವರ್ಷಗಳಿಂದ ಲಾಭದಲ್ಲಿದೆ. ಮುಂದೆ ಕೂಡ ಹೆಚ್ಚಿನ ಲಾಭ ಬರತಕ್ಕಂಥ ನಿರೀಕ್ಷೆ ಇದೆ. ನಾವು ಇನ್ನೂ ಹೊಸ ಹೊಸ ಯೋಜನೆಗಳನ್ನು ಬರ್ತಕ್ಕಂಥ ಹೊಸ ಆಡಳಿತ ಮಂಡಳಿಯಲ್ಲಿ ನಿರ್ಧಾರ ತಗೊಳ್ತೀವಿ. ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ. ಆ ಎಕ್ಸ್ಪೀರಿಯನ್ಸ್ ಪರಿಣಾಮ ಮತ್ತು ಎಲ್ಲ ಆಡಳಿತ ಮಂಡಳಿಯವ್ರ ಎಫರ್ಟ್ದಿಂದ ನಮ್ಮ ಬ್ಯಾಂಕ್ ಒಳ್ಳೆಯದಾಗಿದೆ. ಇನ್ನೂ ಕೂಡ ಒಳ್ಳೇದು ಮಾಡತಕ್ಕಂಥ ಹಲವಾರು ಯೋಜನೆಗಳಿವೆ. ಈಗ ಹೇಳಿದ್ರೆ ತಪ್ಪಾಗುತ್ತೆ. ಹೊಸ ನೂತನ ಆಡಳಿತ ಮಂಡಳಿ ಆದಮೇಲೆ ನಾವು ಹೇಳ್ತೀವಿ. ಸರ್ಕಾರಕ್ಕೆ ಹೊಸ ಯೋಜನೆಗಳು ಮಾಡತಕ್ಕಂಥ ನಮ್ಗೆ ಯಾವಾಗಲೂ ಬೆಂಬಲ ಇದೆ.
ಕಾಂಗ್ರೆಸ್ ಸರ್ಕಾರ ಇದ್ದಿದ್ರಿಂದಲೇ ನಾವು ಈ ಉಳಿಯೋಕೆ ಸಾಧ್ಯ ಆಯಿತು. ಯಾಕಂದ್ರೆ ಬರ್ತಕ್ಕಂಥ ದುಡ್ಡು ಬಂದು ನಾವು ಏನು ಕೇಳಿದ್ದೇವೆ ಎಲ್ಲದಕ್ಕೂ ಕೂಡ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, ಶರಣಬಸಪ್ಪ ದರ್ಶನಾಪುರ ಅವರು, ಶರಣ್ ಪ್ರಕಾಶ್ ಪಾಟೀಲ್ರು, ನಮ್ಮ ಶಾಸಕರು ಯಾವುದೇ ಸರ್ಕಾರ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸ ಎಲ್ಲ ಮಾಡಿದ್ರಿಂದಲೇ ನಾವು ಒಂದು ಈ ವ್ಯವಸ್ಥೆಗೆ ಬಂದಿದ್ದೇವೆ. ಇನ್ನು ಮುಂದೆ ಕೂಡ ನಾವು ಮಾಡ್ತೇವೆ ಕಾರ್ಯಕ್ರಮ. ನಾವು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮೊದಲನೇದಾಗಿ ಪಟ್ಟಣ ಸಹಕಾರ ಬ್ಯಾಂಕಿನ ಎಲ್ಲ ಅಧ್ಯಕ್ಷರಿಗೂ ಡೆಲಿಗೇಟ್ಗೂ ಧನ್ಯವಾದ ಹೇಳ್ತೀನಿ. ನನ್ನ ಮೇಲೆ ವಿಶ್ವಾಸ ಇರಿಸಿ ಈ ಸಲ ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಮಾಡಿದ ಕೆಲಸಕ್ಕೆ ಮೆಚ್ಚಿ ನೀವು ಇನ್ನೊಂದು ಸಲ ಈ ಆಡಳಿತ ಮಂಡಳಿ ಇರಬೇಕು ಅನ್ನೋ ಉದ್ದೇಶದಿಂದ ನನಗೆ ಅವರು ಅವಿರೋಧವಾಗಿ ಮಾಡಿದ್ದಾರೆ. ಅದಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ನನಗೆ ಮೊದಲನೇ ಆಯ್ಕೆ ಮಾಡಿದಂಥ, ನನಗೆ ಚುನಾವಣೆಯಲ್ಲೂ ಒಂದು ಪರ್ಮಿಷನ್ ಕೊಟ್ಟಂಥ, ಪರವಾನಗಿ ಕೊಟ್ಟಂಥ ಶಾಸಕರು, ಮಂತ್ರಿಗಳು ಕೂಡ ನಾನು ಧನ್ಯವಾದಗಳು.
आज जो है ये हमारा DCC bank का जो है डायरेक्टर का इलेक्शन हो गया, गुलबर्गा यादगिर DCC bank का जो है डायरेक्टर के इलेक्शन हो गया। आज हम सोमशेखर गोनायक साहब को दिली बधाई देते हैं कि उन्होंने अनअपोज इलेक्शन जीता है। अब से नहीं, 5 साल से कंटिन्यू उन्होंने जीतते आ रहे हैं डायरेक्टर का इलेक्शन। लास्ट टाइम भी चेयरमैन थे उन्होंने, बहुत ही बढ़िया अच्छा अल्हम्दुलिल्लाह काम कर रहे हैं, किसानों के लिए भी काम कर रहे हैं। और उन्होंने जब से आए हुए हैं यहाँ पर जो चेयरमैन बने, जब से सोसाइटी क्या है मालूम है इम्प्रूवमेंट हो गए और जो भी जो तालुका लेवल पर जो सोसाइटीज़ है सोसाइटी को भी इम्प्रूवमेंट कर रहे हैं। किसान लोगों को किस अंदाज से लोन देना चाहिए, जो किसान जो परेशान है। हाल ही में जो गुलबर्गा में फ्लड आया था, बहुत ही सारे किसान भी हमारे सोमशेखर गोनायक साहब का बहुत बड़ा योगदान रहा है। और हम साथ ही साथ हमारे डीसीपी सामने से हर एक घर के सामने से मैं शुक्रिया करता हूँ कि फ्लड आने पर जो है हमारे गुलबर्गा में जो भी किसानों परेशानी है कर रहे हैं। और सोमशेखर गोनायक साहब को मैं दिली मुबारकबाद देता हूँ।